గవర్నమెంట్ అడ్ ఒకేట్ సిక్స్ టైమ్ నెసరి స్టెప్స్ టు రెస్పాండ్ అన్సర్డ్ రెస్పాండ్ నంబర్ టూ అండ్ ఫోర్ రిలీజ్ ది స్మార్ట్వెన్ టెన్ పేపర్ పబ్లికేషన్ హిందే ఏ

ಅಮ್ಮ ಸತ್ತೋಗಿರೋದು ಯಾವತ್ತು ಅಂತ ಡೇಟ್ ಹಾಕಿದಾರ ನೋಡಮ್ಮ ಒರೇ ಒಂದಯ್ಯ ಇದೆ ಅದಕ್ಕೋಸ್ಕರ ಸತ್ತಿರೋದು ಯಾವತ್ತು ಟ್ವೆಂಟಿ ಒನ್ ನೈನ್ ಟ್ವೆಂಟಿ ಒನ್ ಅಪ್ಲಿಕೇಶನ್ ಯಾವತ್ತಿದ್ದಾರೆ ನಿಮಗೆ ಗೊತ್ತಿದ್ರೆ ಹೇಳಿ ನೈನ್ತ್ ನವೆಂಬರ್ ಟ್ವೆಂಟಿ ಒನ್ ಬರ್ಕೊಮ್ಮ ಕೌನ್ಸಿಲ್ ಫಾರ್ ಅಪ್ಲೆಂಟ್ ಆಬ್ಸೆಂಟ್ I IA 1 of 21. IA 1 of 21 is filed to bring the legal representative of deceased third respondent on record. As per the affidavit, comma third respondent said to died on 21st of September 2021. Hence, issue notice to the proposed R3, uh, LRs of proposed uh, proposed LRs of. ಆಗ ಸರ್ವಿಸ್ ಆಗಿದೆಯಲ್ಲ ಮೆಮೊ ಹಾಕಿದ್ದಾರೆ ನೋಡಿ ಏನ್ ನೋಡಿ ವಾಟ್ ಈಸ್ ದಿಸ್ ವೈ ಐ ಎಲ್ಲೇನೋ ಹಾಕಿದ್ದಾರೆ ನೋಡಿ ಕೋರ್ಟ್ ಡೇಟೆಡ್ ತರ್ಟಿ ಸಿಕ್ಸ್ ಲೆವೆನ್ ಪ್ರಕಾರ ಇಲ್ಲಿ ಅವ್ರು ಆಫ್ ಡಿಸೀಸ್ ಆರ್ ಟು ಪ್ರಪೋಸ್ಟ್ ಆರ್ ಥ್ರೀ ಕಲ್ಲೇಶ್ ಅಪ್ಪ ಸರ್ ಆಫ್ ಡಿಸೀಸ್ ಆರ್ ಟು ಆರ್ ದಿ ಪ್ರಪೋಸ್ಟ್ ಎಲ್ ಆರ್ಸ್ ಆಫ್ ಆರ್ ಥ್ರೀ ಅಂತ ಏನಾಗ್ತಿದೆ ವಾಟ್ ಇಸ್ ದಿ ಪ್ರಾಬ್ಲಮ್ ಇಲ್ಲಿ ನೋಡಿ

ನೋಟಿಸ್ ಟು ಪ್ರಪೋಸ್ಟ್ ಆರ್ ಯಾರು ಯಾರ್ ನೋಡ್ರಿ ಅಲ್ಲಿ ಕಳಿಸ್ರಿ ಅವ್ರಿಗೆ ಅಲ್ಲಿ ಸುಮ್ನೆ ಯಾಕೆ ಇಲ್ಲಿ ನಮ್ಮ ಕೋರ್ಟ್ಗೆ ಬಂದು ದಾಡ್ತಾರೆ ಒಬ್ಬೊಬ್ರು ಅವ್ರನ್ನೆಲ್ಲ ನಿಂತ್ಕೊಂಡು ಅಲ್ಲಿ ಕಿತ್ಕೆತ್ರಿ ನಿಂತ್ಕೊಂಡು ಮತ್ತೆ ಅಲ್ಲೋಗಲಾಟೆ ಮಾಡ್ತಾರೆ ಈಗ ಶ್ರೀ ಕಲ್ಲೇಶಪ್ಪ ದಿ ಪ್ರಪೋಸ್ಟ್ lr of r3 served and uh, remained absent since the application i1 of 2021 is in time and the uh, response number three proposed legal representative of respond number three has not chosen to file any objections so i1 of 2021 i1 of 2021 has allowed is కల్స్ ఏమంట ఆఫ్ అల్లి రిజిస్టార్ జ్యుడిషల్ చేంబర్ హోడమ్మా అలౌడ్ కౌన్సిల్ ఫార్ అప్లెంట్ అమెండ్ ది కాస్టేట్మెంట్ ఫైల్ అమెస్ మ్యాటర్ ఫర్టీ ಎಲ್ಲ ಆಕಡೆ ಪೊಲೀಸ್ ಇಲ್ವೇನು ಸೆಕ್ಯೂರಿಟಿ ಅಂತ ಒಬ್ಬ ನೋಡಿ ಅವ್ನ್ ಯಾರು ಇದ್ರೆ ಅಲ್ಲಿ ತರದ್ಬಿಟ್ಟು ಅವನ್ಗೆ ತಗೊಂಡೋಗಿ ರಿಜಿಸ್ಟಾರ್ ಚೇಂಬರ್ ಹತ್ರ ಕಳಿಸ್ಬಿಡ್ ಅಂತ ಹೇಳಿ ಸುಮ್ನೆ ಇದು ಅವ್ರು ಪಾಪ ಏನೋ ಒದಾಡ್ತಾ ಇದಾರೆ ಈ ನಂಬರ್ ನೋಡ್ತಾರೆ ಯಾವ್ದೋ ಕೋರ್ಟ್ ಬಂದ್ಬಿಟ್ಟಿದ್ದಾರೆ ವಯಸ್ಸಾಗಿದೆ ಗೊತ್ತಾಗ್ತದೆ